ಈಗ ನಾವು ಯಮ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಪತಂಜಲಿ ಮಹರ್ಷಿಗಳು ಪತಂಜಲಿ ಯೋಗ ಸೂತ್ರಗಳಲ್ಲಿ ಯಮ ನಿಯಮಗಳ ಬಗೆಗೆ ತುಂಬ ಅದ್ಭುತವಾಗಿ ವಿವರಿಸಿದ್ದಾರೆ. ಯಮ ನಿಯಮಗಳು ಧ್ಯಾನ ಮಾಡುವವರಿಗೆ ಮಾತ್ರವಲ್ಲ, ಪ್ರತಿಯೊಬ್ಬರೂ ಕೂಡ ಪಾಲಿಸಬೇಕಾದ ವಿಷಯಗಳು. ಇವುಗಳನ್ನು ಪಾಲಿಸುವುದರಿಂದ ಪ್ರಶಾಂತವಾದ ಜೀವನ ವಿಧಾನ ನಮಗೆ ಸಿದ್ಧಿಸುತ್ತೆ. ಉದಾಹರಣೆಗೆ, ನಾವು ಹತ್ತು ಅಂತಸ್ತಿನ ಭವನವನ್ನು ಕಟ್ಟಬೇಕು ಅಂತ ಅಂದುಕೊಂಡಾಗ ಮೊದಲು ಬುನಾದಿ ಎಷ್ಟು ದೃಢವಾಗಿ ಇರಬೇಕೆಂಬುದನ್ನು ಪ್ಲಾನ್ ಮಾಡ್ತೀವಿ. ಬುನಾದಿ ದೃಢವಾಗಿದ್ದಾಗ ಅದರ ಮೇಲೆ ಎಷ್ಟು ಅಂತಸ್ತುಗಳನ್ನಾದರೂ ಕಟ್ಟಬಹುದು. ಬುನಾದಿ ದೃಢವಾಗಿಲ್ಲ ಅಂದುಕೊಳ್ಳಿ, ಎಷ್ಟು ವೈಭವದಿಂದ ಬಣ್ಣಗಳಿಂದ ಅಲಂಕರಿಸಿದರೂ ಆ ಕಟ್ಟಡ ನಿಲ್ಲೋದಿಲ್ಲ, ಹೌದಾ? ಯಮ ನಿಯಮಗಳನ್ನು ಪಾಲಿಸುವುದು ಒಬ್ಬ ಸುಷುಮ್ನಾ ಕ್ರಿಯಾಯೋಗಿಗೆ ತುಂಬ ತುಂಬ ಮುಖ್ಯ. ನ್ಯಾಯವೂ ಧರ್ಮವೂ ನಮ್ಮ ಮನಸ್ಸಿನಲ್ಲಿ ಎಷ್ಟು ದೃಢವಾಗಿರುತ್ತವೆಯೋ, ನಾವು ಅವನ್ನು ಎಷ್ಟು ಚೆನ್ನಾಗಿ ಆಚರಿಸುತ್ತೇವೆಯೋ ಅಷ್ಟು ತ್ವರಿತವಾಗಿ ನಾವು ಧ್ಯಾನ ಸ್ಥಿತಿಯಲ್ಲಿ ಲಯವಾಗಬಹುದು. ಒಬ್ಬರು ಏನನ್ನಾದರೂ ಮಾಡಬೇಕು ಅಂದುಕೊಂಡಾಗ ಮೊದಲು ಏನು ಮಾಡ್ತಾರೆ? ಮೊದಲು ನೀವು ಸುಷುಮ್ನಾ ಕ್ರಿಯಾಯೋಗ ದೀಕ್ಷಾ ಕಾರ್ಯಕ್ರಮಕ್ಕೆ ಬರಬೇಕು ಅಂದುಕೊಳ್ತೀರಾ? ನಿಮ್ಮ ಮನಸ್ಸಿನಲ್ಲಿ ಧ್ಯಾನಕ್ಕೆ ಬರಬೇಕು ಅನ್ನುವ ಆಲೋಚನೆ ಬರುತ್ತೆ. ಮನಸ್ಸಿನಲ್ಲಿ ಅಂದುಕೊಂಡಿದ್ದೀರಾ, ಆದ್ದರಿಂದ ಅದು ಮಾನಸಿಕ ಕರ್ಮ. ನಂತರ ಮನೆಯವರಿಗೆ, ಪಕ್ಕದವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ನಾನು ಸುಷುಮ್ನಾ ಕ್ರಿಯಾಯೋಗ ದೀಕ್ಷಾ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೇನೆ ಅಂತ ಹೇಳ್ತೀರ. ನೀವು ಮಾಡಬೇಕು ಅಂದುಕೊಂಡಿದ್ದು ನಾಲ್ಕು ಜನಕ್ಕೆ ಹೇಳುವುದು ವಾಚಕ ಕರ್ಮ ಆಗತ್ತೆ. ಮೂರನೆಯ ಮೆಟ್ಟಿಲು, ನೀವು ಕ್ಲಾಸ್ಗೆ ಬಂದಿದ್ದೀರಾ, ಈಗ ನೀವು ಅದನ್ನು ಕಾಯಕವಾಗಿ ಮಾಡಿದ್ದೀರಾ, ಆಗ ಅದು ಕಾಯಕ ಕರ್ಮ ಆಗತ್ತೆ. ಹೀಗೆ ಯಾವ ಕೆಲಸವಾದರೂ ಮೂರು ಹಂತಗಳಲ್ಲಿ ನಡೆಯುತ್ತೆ. ಮೊದಲು ನಾವು ಆಲೋಚಿಸ್ತೇವೆ, ಆಲೋಚಿಸಿದ್ದೇ ಹೇಳ್ತೇವೆ, ಹೇಳಿದ್ದೇ ಕೊನೆಗೆ ಮಾಡ್ತೇವೆ. ಒಬ್ಬ ವ್ಯಕ್ತಿ ಕಳ್ಳತನ ಮಾಡಬೇಕು ಅಂತ ಅಂದುಕೊಂಡಾಗಲೇ ಇಪ್ಪತ್ತೈದು ಪ್ರತಿಶತ ಪಾಪಕರ್ಮ ಉಂಟಾಗತ್ತೆ. ಏನಕ್ಕಂದರೆ ಮಾನಸಿಕವಾಗಿ ಆ ಕೆಲಸ ಮಾಡಬೇಕು ಅಂದುಕೊಂಡಿದ್ದ.
ಅಲ್ವಾ? ನಂತರ ಇಬ್ಬರು ಮೂವರ ಜೊತೆ ಪ್ಲಾನ್ ಮಾಡ್ತಾನೆ. ಆಗ ಐವತ್ತು ಪ್ರತಿಶತ ವಾಚಕವಾಗಿ ಕೂಡ ಕಳ್ಳ ಆಗಿಬಿಟ್ಟಿದ್ದಾನೆ. ಮೂರನೆಯದು, ಈಗ ಆ ಕೆಲಸ ಮಾಡಿದ್ದಾನೆ. ಆಗ ನೂರು ಪ್ರತಿಶತ ಕೆಟ್ಟ ಕರ್ಮ ಆತನಿಗೆ ಸೇರತ್ತೆ. ಆ ಕರ್ಮಫಲ ಆತನ ಅಕೌಂಟಲ್ಲಿ ಸೇರಿಕೊಳ್ಳುತ್ತೆ. ಆದ್ದರಿಂದ ಮನಸ ವಾಚ ಕರ್ಮೇಣ ಅನ್ನುವ ವಿಷಯವನ್ನು ನಾವು ತಪ್ಪದೆ ನೆನಪಿಟ್ಟುಕೊಂಡು ಆಚರಿಸಿದಾಗ ಜೀವನ ಸುಲಭತರವಾಗುತ್ತೆ. ಈಗ ನಾವು ಯಮದ ಬಗ್ಗೆ ತಿಳಿದುಕೊಳ್ಳೋಣ.